ಪ್ರತಿ ಟನ್ ಕಬ್ಬಿಗೆ ನ್ಯಾಯಯುತವಾಗಿ ಮೂರು ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಗುರ್ಲಾಪುರದಲ್ಲಿ ಇಡೀ ಉತ್ತರ ಕರ್ನಾಟಕದ ರೈತರು ಹೋರಾಟ ನಡೆಸಿದರು ಕೊನೆಗೂ ಅವರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಅಂದರು ಅದರಲ್ಲೂ ಕೂಡ ಹಲವಾರು ಕಬ್ಬು ಕಾರ್ಖಾನೆ ಮಾಲೀಕರು ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂತ ಖ್ಯಾತೆ ತೆಗೆದಿದ್ದಾರೆ ಇನ್ನೂ ಅಲ್ಲಲ್ಲಿ ಪ್ರತಿಭಟನೆಗಳು ಸದ್ಯ ನಡೀತಾ ಇದೆ ಆದರೆ ಇದೆಲ್ಲದಕ್ಕೂ ವಿಭಿನ್ನ ಎಂಬುವಂತೆ ಇಲ್ಲೊಬ್ಬ ಕಾರ್ಖಾನೆ ಮಾಲೀಕ ನಾನು ಮೂರು ಸಾವಿರದ ನಾನೂರು ರೂಪಾಯಿ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ ನಿಜಕ್ಕೂ ಕೂಡ ಇದನ್ನು ಹೇಳೋದು ರೈತ ಪರವಾದಂತಹ ನಿಲುವು ಅಂತ ಪ್ರತಿ ಟನ್ ಕಬ್ಗೆ ಮೂರ್ ನಾನೂರು ಕೊಡಲು ನಿರ್ಧರಿಸಿದೆ ಈ ಹೊಸ ಕಾರ್ಖಾನೆ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಸೆಟ್ಟು ಹೊಡೆದು ನಿಂತಿದೆ ಈ ಹೊಸ ಕಾರ್ಖಾನೆ ಎಲ್ಲ ಕಾರ್ಖಾನೆ ಮಾಲೀಕರಿಗೂ ಕೂಡ ಪಾಠ ಎಲ್ಲ ಕಾರ್ಖಾನೆ ಮಾಲೀಕರಿಗೂ ಕೂಡ ಇದು ಒಂದು ರೀತಿಯಾದಂತಹ ಮಾದರಿ ಹಾಗಾದ್ರೆ ಯಾವುದದು ಸಕ್ಕರೆ ಕಾರ್ಖಾನೆ ಅದೇ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಸರ್ಕಾರ ಮೂರ್ ಸಾವಿರದ ಮುನ್ನೂರ ಅಂತ ಹೇಳಿದ್ರು ಕೆಲವು ಕಾರ್ಖಾನೆ ಮಾಲೀಕರು ಮೂರ್ ಸಾವಿರ ರೂಪಾಯಿನೇ ಕೊಡೋದು ನಾವು ಹೆಚ್ಚಿಗೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಹೀಗಾಗಿ ರಾಜ್ಯದ ಹಲವಾರು ಕಡೆ ಈಗಲೂ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದೆ ರೈತರು ಅಲ್ಲಲ್ಲಿ ತೀವ್ರ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ ಆದ್ರೆ ಕಾರ್ಖಾನೆ ಮಾಲೀಕರಿಗೆ ಮನಸ್ಸು ಮಾತ್ರ ಕರಗ್ತಾ ಇಲ್ಲ ಆದ್ರೆ ಇಲ್ಲೊಂದು ಸಕ್ಕರೆ ಕಾರ್ಖಾನೆ ಇದೆ ಈ ಸಕ್ಕರೆ ಕಾರ್ಖಾನೆ ರೈತರಿಗೆ ಟನ್ ಕಬ್ಬಿಗೆ ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡೋದಕ್ಕೆ ತೀರ್ಮಾನ ಮಾಡಿದೆ ಇದು ನಿಜಕ್ಕೂ ಮಾದರಿ ಇದು ರೈತ ಪರ ಕಾಳ ತಪ್ಪಾಗ್ಲಿಕ್ಕಿಲ್ಲ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಹೊಸ ದರವನ್ನು ಘೋಷಣೆ ಮಾಡಿದ್ದಾರೆ ನಾವು ಪ್ರತಿ ಟನ್ ಕಬ್ಗೆ ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡ್ತೀವಿ ಅಂತ ವೆಂಕಟೇಶ್ವರ ಕಾರ್ಖಾನೆ ಮಾಲೀಕರು ಹೇಳಿದ್ದಾರೆ ಬೆಳಗಾವಿಯ ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ ಗ್ರಾಮದಲ್ಲಿದೆ ಈ ಕಾರ್ಖಾನೆ ಕಬ್ಬು ಬೆಳೆಯುವ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ ವೆಂಕಟೇಶ್ವರ ಕಾರ್ಖಾನೆ ಕಳೆದ ವಾರ ಮೂರು ಸಾವಿರದ ಮುನ್ನೂರ ಐವತ್ತು ಕೊಡ್ತೀವಿ ಅಂತ ಹೇಳಿತ್ತು ಆದರೆ ಇವತ್ತು ಮೂರು ಸಾವಿರದ ನಾನೂರು ರೂಪಾಯಿ ಘೋಷಣೆ ಮಾಡಿದೆ ಇದು ಒಂದು ರೀತಿ ಬಿಸ್ನೆಸ್ ಟ್ಯಾಕ್ಟಿಕ್ಸು ಇರಬಹುದು ಆದರೆ ರೈತರಿಗೆ ಅನುಕೂಲ ಆಗುತ್ತಲ್ಲ ಹಾಗಾಗಿ ಈ ಒಂದು ದರ ಘೋಷಣೆ ಏನಿದೆ ಅದನ್ನು ನಾವೆಲ್ಲರೂ ಕೂಡ ವೆಲ್ಕಮ್ ಮಾಡ್ತೀವಿ ಕಾರ್ಖಾನೆ ಮಾಲೀಕ ಸ್ವರೂಪ ಮಹಾದೇವ್ ರಾವ್ ಮಹಾಡಿಕ್ ಎಂಬುವವರು ಈ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಈ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಏನಿದೆ ಅದು ಸ್ವರೂಪ್ ಮಹಾದೇವ್ರಾವ್ ಮಹಾ ಡಿಕ್ ಅನ್ನುವಂತಹ ಒಬ್ಬರ ಹೆಸರಿನಲ್ಲಿದೆ ಒಡತನದಲ್ಲಿದೆ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡ್ತೀವಿ ಅಂತ ಅಂದಿತ್ತು ಸರ್ಕಾರ ಆದರೆ ಕೊನೆಗೆ ಮೂರು ಸಾವಿರದ ಆಯಿತು ನೂರು ರೂಪಾಯಿ ಐವತ್ತು ರೂಪಾಯಿ ಅಂತ ಚೌಕಾಶಿಗೆ ಹೇಳಿತ್ತು ಆದರೆ ಈಗ ಈ ಉಳಿದೆಲ್ಲ ಕಾರ್ಖಾನೆ ಮಾಲೀಕರಿಗೆ ಮಾದರಿ ಆಗುವ ರೀತಿಯಲ್ಲಿ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮೂರು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ನಿಜಕ್ಕೂ ಕೂಡ ಎಲ್ಲರೂ ಇದನ್ನು ಸ್ವಾಗತಿಸ್ತಾ ಇದ್ದಾರೆ ನೋಡಿ ಮೂರು ಸಾವಿರದ ಮುನ್ನೂರ ಐವತ್ತು ಕೊಡ್ತೀವಿ ಅಂತ ಅಂದಿದ್ರು ನಿನ್ನೆ ಆದರೆ ಈಗ ಮೂರು ಸಾವಿರದ ನಾನ್ನೂರು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ಸೊ ಇದನ್ನು ರೈತರು ಸ್ವಾಗತಿಸ್ತಾರೆ